Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೇನು ಧನುರ್ಮಾಸ ನಮಗೆ ಮುಗೀತಾ ಬರ್ತಾ ಇದೆ ಸ್ನೇಹಿತರೆ, ಹತ್ತಿರದಲ್ಲೇ ಇದೆ. ಅದಕ್ಕೋಸ್ಕರ ಶನಿ ತ್ರಯೋದಶಿ ಬಂದಿದೆ. ಶನಿವಾರದ ಸಮಯಗಳಲ್ಲಿ ನಮಗೆ ತ್ರಯೋದಶಿ ಬಂದರೆ ಶನಿ ತ್ರಯೋದಶಿ ಅಂತ ಹೇಳ್ತೀವಿ. ಯಾರಿಗೆ ಶನಿ ಪ್ರಭಾವ ಜಾಸ್ತಿ ಹೆಚ್ಚಾಗಿ ನಮ್ಮ ಮನೆಯಲ್ಲಿ ಕಷ್ಟಗಳಿದೆ, ಶನಿ ದೋಷ ತುಂಬ ಇದೆ ಅನ್ನುವಂಥವರು ಶನಿವಾರಗಳ ಸಮಯದಲ್ಲಿ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ. ನಿಮಗೆ ಏನು ಈ ಶನಿ ದೋಷ ಅಂತ ಹೇಳಿದ್ರೆ ಮದುವೆ ವಿಳಂಬ ಆಗೋದು, ಮಕ್ಕಳಾಗದೇ ಇರುವಂಥದ್ದು, ಸಾಲಗಳು ಜಾಸ್ತಿ ಆಗೋದು, ಆರೋಗ್ಯ ಸಮಸ್ಯೆ ತುಂಬ ಕಾಡ್ತಾ ಇರೋದು, ಹಾಗೆ ಸುಖ ಸುಮ್ಮನೆ ಎಲ್ಲ ವಿಷಯಗಳಲ್ಲೂ ಕೂಡ ನಿಮ್ಮದೇ ತಪ್ಪಿಲ್ಲದೆ ಇದ್ದರೂ ಕೂಡ ನಿಮ್ಮ ಮೇಲೇ ತಪ್ಪು ಬರುವಂಥದ್ದು, ಈ ಥರ ನಾನಾ ಕಷ್ಟಗಳಿಗೆ ಸಿಲುಕಾಕೊಳ್ಳುವುದು ಸ್ನೇಹಿತರೆ. ಅದಕ್ಕೋಸ್ಕರ ಶನಿವಾರ ನೀವು ಯಾರಿಗಾದರೂ ಕಪ್ಪು ಬಟ್ಟೆಗಳು, ಚಪ್ಪಲಿ, ಛತ್ರಿ, ಈ ಥರ ಅವಶ್ಯಕತೆ ಕಂಬಳಿಗಳು, ಈ ಥರ ಈ ಬ್ಲ್ಯಾಂಕೆಟ್ಸು ಇದೆಲ್ಲ ಕೂಡ ಚಳಿಕಾಲ ಅಲ್ವಾ, ಯಾರಿಗಾದರೂ ನಿಮ್ಮ ಕೈಯಲ್ಲಾದರೆ ಅವಶ್ಯಕತೆ ಇರುವಂಥವರಿಗೆ ದಾನ ಮಾಡಬಹುದು. ಹಾಗೆ ಕಪ್ಪು ಎಳ್ಳು ಬರುತ್ತಲ್ವ, ಅದನ್ನು ನೀವು ದಾನ ಮಾಡಬಹುದು. ಆದರೆ ಕಪ್ಪು ಎಳ್ಳನ್ನು ಡೈರೆಕ್ಟಾಗಿ ಯಾರೂ ತಗೊಳ್ಳೋದಿಲ್ಲ. ಅದ್ರ ಜೊತೆ ನೀವೇನಾದರೂ ಈ ಥರ ಬಟ್ಟೆಗಳು, ದುಡ್ಡು ಏನೋ ಒಂದು ದಾನ ಮಾಡೋದು, ದಾನ ಧರ್ಮ ಮಾಡೋದು ಅಂದರೆ ತುಂಬ ಇಷ್ಟ. ಹಾಗೆ ಮನೆಯಲ್ಲಿರುವಂಥ ತಂದೆ ತಾಯಿಯನ್ನು, ತಾಯಿಗೆ ತುಂಬ ಪ್ರಾಶಸ್ತ್ಯ ಇರುವಂಥದ್ದು. ತಾಯಿಯನ್ನು ಯಾರು ಅತಿಯಾಗಿ ತುಂಬ ಗೌರವ ಕೊಟ್ಟು ಪ್ರೀತಿಯಿಂದ ನೋಡ್ಕೊಳ್ತಾರೋ ಅವ್ರಿಗೆ ಶನಿ ಆಶೀರ್ವಾದ ಅನ್ನೋದು ಇರುತ್ತೆ ಸ್ನೇಹಿತರೆ. ಇದನ್ನು ನೀವು ನೆನಪಲ್ಲಿಟ್ಕೊಂಡು ಯಾವಾಗಲೂ ಅಷ್ಟೇ ಮನೆಯಿಂದ ಹೊರಗೆ ಹೋಗಬೇಕಾದ್ರೆ ನಿಮ್ಮ ತಾಯಿಯವರು ಇದ್ದರೆ ಅವರ ಕಾಲಿಗೆ ನಮಸ್ಕಾರ ಮಾಡಿ. ಅವರು ಸಂತೋಷ ಪಡೋದು ಇಷ್ಟೇ, ನಾವು ನೋಡಬೇಕು ಅಂತ ಏನೂ ಇರೋದಿಲ್ಲ. ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ ಅಂತ ಅವ್ರಿಗೆ ತಿಳಿಸ್ಬಿಟ್ಟು ಅವ್ರ ಹತ್ರ ಮಾತಾಡಿ 2 ನಿಮಿಷ ಮಾತಾಡ್ಕೊಂಡು ಹೋಗೋದು ಬಹಳ ಖುಷಿಯನ್ನು ಕೊಡುವಂಥದ್ದು. ಅದನ್ನು ಮಾಡಿ. ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. Thank you sister, ನೀವು ಹೇಳಿದ ಸ್ವಿಚ್ ವರ್ಡ್ ಬರೆದು ತಲೆದಿಂಬಿನ ಕೆಳಗೆ ಇಡೋ ರೆಮಿಡಿ ಮತ್ತು ಅಕ್ಕಿ ಕಾಳಿನ ರೆಮಿಡಿ ಮಾಡ್ಕೊಂಡ್ವಿ, ಅದು ಒಂದೇ ನೈಟ್ಗೆ ನಿಜ ಆಗಿದೆ. Thank you so much sister ಅಂತ ಹೇಳಿದ್ದಾರೆ. ನೀವು ಯಾವ ಒಂದು ಪರಿಹಾರ ಮಾಡಿಕೊಂಡ್ರೂ ಕೂಡ ಅದು ನಂಬಿಕೆಯಿಂದ ಮಾಡಿಕೊಂಡಾಗ ಬಹಳ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. Thank you very much sister. ನಿಮಗೆ ಆ ತಾಯಿಯ ಆಶೀರ್ವಾದ ಸದಾ ಇರಲಿ ನಿಮ್ಮ ಕುಟುಂಬದ ಮೇಲೆ ಅಂತ ನಾನು ಕೂಡ ಆಶಿಸ್ತೀನಿ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಕಷ್ಟಗಳು ಇರುತ್ತೆ ಸ್ನೇಹಿತರೆ. ಶನಿವಾರಗಳ ಸಮಯದಲ್ಲಿ ನಿಮಗೆ ಈ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದರೂ ಕೂಡ ತುಂಬ ಒಳ್ಳೆಯದು. ಹಾಗೆ ಶಿವಾಲಯಗಳಿಗೆ ಹತ್ತಿರದಲ್ಲೇ ಇರುವಂಥ ಶಿವಾಲಯಗಳಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದು ಕೂಡ ತುಂಬ ಒಳ್ಳೆಯದಾಗುತ್ತೆ. ನವಗ್ರಹಗಳು ಎಲ್ಲಾದರೂ ನಿಮಗೆ ಹತ್ತಿರದಲ್ಲೇ ದೇವಸ್ಥಾನಗಳು ಕಂಡ್ರೆ ಈ ಶನಿ ತ್ರಯೋದಶಿಯ ದಿನ ಶನಿ ತ್ರಯೋದಶಿಯ ದಿನ ಶನಿದೇವರ ದೇವಸ್ಥಾನಗಳು, ನವಗ್ರಹಗಳು ಹತ್ತಿರದಲ್ಲೇ ಇದ್ದರೆ ನೀವು ತೈಲಾಭಿಷೇಕ ಮಾಡಬಹುದು. ಹಾಗೆ ಈಗ ತಿಳಿಸಿದೆ ನೋಡಿ, ಎಳ್ಳು ಬತ್ತಿಯ ದೀಪಾರಾಧನೆ, 9 ಎಳ್ಳು ಬತ್ತಿಯನ್ನು ಮಾಡಿಕೊಂಡು ಹೋಗಿ ದೀಪಾರಾಧನೆ ಮಾಡೋದು ತುಂಬ ಶ್ರೇಯಸ್ಕರವಾಗಿರುತ್ತೆ. ಶನಿವಾರಗಳ ಸಮಯದಲ್ಲಿ ನೀವು ಇದನ್ನು ಮಾಡಿ. ಹಾಗೆ ಮನೆಗೆ ಶಾರ್ಪ್ ಆಗಿರುವಂಥ ವಸ್ತುಗಳು, ಅಂದರೆ ಕಬ್ಬಿಣದ ವಸ್ತುಗಳು ಅಂತ ಹೇಳ್ತೀವಿ ನೋಡಿ, ಆ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬಾರ್ದು. ಹಾಗೆ ಅಡುಗೆಗೆ ಬಳಸುವಂಥ ಎಣ್ಣೆಗಳು ಇರುತ್ತಲ್ವ, ಯಾವುದೇ ಒಂದು ಅಡುಗೆಗೆ ಬಳಸೋದೇ ಆಗಲಿ, ತಲೆಗೆ ಬಳಸೋದೇ ಆಗಲಿ, ಯಾವ ರೀತಿಯ ಎಣ್ಣೆಗಳು ಅಷ್ಟೇ ಮನೆಗೆ ನೀವು ಈ ದಿನಗಳಲ್ಲಿ ಶನಿವಾರದ ಸಮಯದಲ್ಲಿ ತಗೊಂಡು ಬರೋದಕ್ಕೆ ಹೋಗಬೇಡಿ. ಗೊತ್ತೋ ಗೊತ್ತಿಲ್ಲದೋ ನೀವು ಈ ಥರ ವಸ್ತುಗಳನ್ನು ತಗೊಂಡು ಬರೋದು. ಹಾಗೆ ಮನೆಯಲ್ಲಿ ಈ ಉಗುರುಗಳನ್ನು ಕಟ್ ಮಾಡುವಂಥದ್ದು ಸ್ನೇಹಿತರೆ, ಶನಿವಾರಗಳ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಅಷ್ಟೇ ನೀವು ಕಟ್ ಮಾಡೋದಕ್ಕೆ ಹೋಗಬೇಡಿ. ಈ ಥರ ಕೆಲವೊಂದು ವಸ್ತುಗಳನ್ನು ಹಾಗೆ ಕೆಲವೊಂದು ನಾವು ಈ ಸಂದರ್ಭಗಳಲ್ಲಿ ಸರಿಯಾಗಿ ಇದನ್ನು ಒಂದು ಚೇಂಜ್ ಮಾಡ್ಕೊಳ್ಳೋದಾದರೆ, ಬದಲಾವಣೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಶನಿವಾರದ ದಿನಗಳಲ್ಲಿ ನಾವು ಶನಿದೇವರಿಗೆ ಏನು ಹತ್ತಿರದಲ್ಲೇ ಪೂಜೆ ಮಾಡ್ಕೊಳ್ಬೇಕು ಅಂತ ತುಂಬ ಜನಕ್ಕೆ ಇಷ್ಟ ಇರುತ್ತೆ. ಆದರೆ ನಮಗೆ ಶನಿ ದೇವಸ್ಥಾನಗಳು ಎಲ್ಲೂ ಸಿಗದೇ ಇದ್ದಾಗ ಶಿವಾಲಯಕ್ಕೆ ಹೋಗೋದು ಕೂಡ ತುಂಬ ಒಳ್ಳೆಯದು. ನೀವು ಅಲ್ಲಿ ಹೋಗ್ಬಿಟ್ಟು ಜಲಾಭಿಷೇಕ ಮಾಡ್ಕೊಂಡು ಬರೋದು, ಅಥವಾ ನೀವು ಗಂಧಾಭಿಷೇಕ ಮಾಡ್ಕೊಂಡು ಬರೋದು, ರುದ್ರಾಭಿಷೇಕ, ಯಾವ ಅಭಿಷೇಕ, ಹಾಲಿನ ಅಭಿಷೇಕ, ನಿಮಗೆ ಯಾವುದು ನಿಮ್ಮ ಶಕ್ತಿಯ ಅನುಸಾರ ಇದ್ದರೆ ಮಾಡಿಕೊಂಡು ಬರಬಹುದು ತಪ್ಪದೆ. ಈಗ ತಿಳಿಸ್ತಾ ಇರುವಂಥ ಒಂದು ಪರಿಹಾರ ಶನಿವಾರ ಬಂದು ನಿಮ್ಮ ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವ ಒಂದು ಪರಿಹಾರ. ಪ್ರತಿ ಒಬ್ಬ ಗೃಹಿಣಿಗೂ ತುಂಬ ಸಮಯವನ್ನು ಕಳೆಯುವಂಥದ್ದು, ಹಾಗೆ ಮನೆಯವರೆಲ್ಲ ತುಂಬ ಆರೋಗ್ಯಯುತವಾಗಿ ಇರಬೇಕು ಅನ್ನೋದಕ್ಕೆ ತುಂಬ ಪ್ರೀತಿಯಿಂದ ಅಡುಗೆ ಮಾಡಿ ಬಡಿಸುವಂಥ ಒಂದು ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ. ಯಾಕೆ ಅಂದರೆ ಅಡುಗೆ ಮನೆ ಅನ್ನೋದು ನಮಗೆ ಒಂದು ದೇವಾಲಯದ ರೀತಿಯಲ್ಲೇ ಸ್ನೇಹಿತರೆ. ಅದಕ್ಕೋಸ್ಕರ ಆ ಜಾಗನೂ ಕೂಡ ಅಷ್ಟೇ ನೀಟಾಗಿ ಇರಬೇಕಾಗುತ್ತೆ. ಕೆಲವೊಬ್ಬರಿಗೆ ಏನು ಸಮಯದ ಅಭಾವ, ಆ ಥರ ಈ ಥರ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಅಲ್ಲಿ ನಮಗೆ ಜ್ಯೇಷ್ಠಾದೇವಿ ಎಲ್ಲಿ ಒಂದು ನಾವು ನೀಟಾಗಿ ಇಟ್ಕೊಂಡಿರೋದಿಲ್ವೋ ಅಲ್ಲಿ ಜ್ಯೇಷ್ಠಾದೇವಿ ನೆಲೆಸಿರ್ತಾಳೆ. ಆ ಜ್ಯೇಷ್ಠಾದೇವಿ ಇರುವಂಥ ಜಾಗಕ್ಕೆ ಲಕ್ಷ್ಮೀ ದೇವಿ ಅನ್ನೋದು ಬರೋದಿಲ್ಲ. ಅದಕ್ಕೋಸ್ಕರ ಮೊದಲು ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಸದಾಕಾಲ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬನ್ನಿ. ಆ ರೀತಿ ಪರಿಹಾರ ಮಾಡಿಕೊಂಡ್ರೆ ಮನೆಯಲ್ಲಿರುವಂಥ ಎಲ್ರಿಗೂ ಕೂಡ ಒಳ್ಳೆಯ ಬುದ್ಧಿ, ಆ ಒಂದು ಆತ್ಮಸ್ಥೈರ್ಯ ಹಾಗೂ ಅಭಿವೃದ್ಧಿ, ನಿಮ್ಮ ಮನೆಯಲ್ಲಿ ಪ್ರತಿಯೊಂದಕ್ಕೂ ಕೂಡ ಆದಾಯ ಅನ್ನೋದು ಹೆಚ್ಚಾಗುತ್ತೆ, ಖರ್ಚು ಅನ್ನೋದು ಕಡಿಮೆ ಆಗುತ್ತೆ. ನಾವು ದುಡಿಯೋದು ಕಡಿಮೆ ಆದರೆ ಖರ್ಚುಗಳು ಜಾಸ್ತಿ ಈಗಿನ ಕಾಲದಲ್ಲಿ ಸ್ನೇಹಿತರೆ. ಸುಖ ಸುಮ್ಮನೆ ಆ ಮನೆಯಲ್ಲಿರುವಂಥ ಗಂಡಸು ದುಡಿತಾ ಇರ್ತಾರಲ್ವ, ಅವ್ರಿಗೆ ಆದಾಯ ಅನ್ನೋದು ಜಾಸ್ತಿ ಆಗುತ್ತೆ.
ದಿನದಿಂದ ದಿನಕ್ಕೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನೀವು ಒಂದು ಪ್ಲೇಟ್ ಎಲ್ಲ ಅಡುಗೆ ಮಾಡಿ ತಿಂದು ಇನ್ನು ಮಲಗ್ತೀವಿ ಅನ್ನುವಾಗ ಯಾವಾಗಲೂ ಅಷ್ಟೇ ಕಿಚನನ್ನು ನೀವು ಕ್ಲೀನ್ ಮಾಡೇ ಮಲಗಬೇಕಾಗುತ್ತೆ. ಆಗ ಲಕ್ಷ್ಮೀದೇವಿ ಅನ್ನೋದು ನಮ್ಮ ಮನೆಯಲ್ಲಿ ಸದಾ ಕಾಲ ಇರ್ತಾರೆ. ನೀವು ನಿಮ್ಮ ಈ ಗ್ಯಾಸ್ ಸ್ಟವ್ ಹತ್ರ ಕೆಳಗಡೆ ಮಾಡುವಂಥ ಒಂದು ಪರಿಹಾರ, ಗ್ಯಾಸ್ ಸ್ಟವ್ ಕೆಳಗಡೆ ಇಡಿ ಒಂದು ಪ್ಲೇಟಲ್ಲಿ, ಅಥವಾ ನಿಮಗೆ ಪ್ಲೇಟ್ ಸಿಗಲಿಲ್ಲ ಅಂದರೆ ನೀವು ಅಡಿಕೆ ಪ್ಲೇಟ್ ಆದರೂ ಯಾವ ಪ್ಲೇಟ್ ತಗೊಂಡ್ರೆ ತುಂಬ ಶ್ರೇಯಸ್ಕರ ಅಂತಂದರೆ ನೀವು ತಾಮ್ರದ ಪ್ಲೇಟೇ ಏನಾದರೂ ಇದ್ದರೆ ತಗೊಳ್ಳಿ, ಅಥವಾ ಇಲ್ಲ ಅಂದರೆ ನಿಮಗೆ ಯಾವುದು ಅವೈಲೇಬಲ್ ಇರುತ್ತೋ ಅದನ್ನೇ ತಗೊಳ್ಬಹುದು. ತೊಂದರೆ ಅಂತೂ ಏನೂ ಆಗೋದಿಲ್ಲ, ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಎಲೆ ಅಡಿಕೆ ಇವೆರಡನ್ನು ಅದ್ರ ಜೊತೆ ಸ್ವಲ್ಪ ಅರಿಶಿಣ, ಕುಂಕುಮ ಹಾಗೆ ಈ ಪಚ್ಚ ಕರ್ಪೂರ ಇದ್ದರೆ ಮಾತ್ರ ಹಾಕ್ಕೊಳ್ಳಿ. ಒಂದು ಬಾಕ್ಸನ್ನು ತಂದಿಟ್ಕೊಂಡು ಬಿಡಿ ಸ್ನೇಹಿತರೆ. ತುಂಬ ಪರಿಹಾರಗಳಿಗೆ ನಮಗೆ ಪಚ್ಚ ಕರ್ಪೂರ ಅನ್ನೋದು ತುಂಬ ಉಪಯೋಗಕ್ಕೆ ಬರುತ್ತೆ. ಅದಕ್ಕೋಸ್ಕರ ಪಚ್ಚ ಕರ್ಪೂರವನ್ನು ನೀವು ತಗೊಳ್ಳಿ. ಕಲ್ಲುಪ್ಪು, ಒಂದೊಂದು ಚಿಟಿಕೆ ಅರಿಶಿಣ, ಕುಂಕುಮ ಹಾಗೂ 1 ರೂಪಾಯಿ ಇಷ್ಟನ್ನು ನೀವು ಆ ಪ್ಲೇಟಲ್ಲಿ ಇಟ್ಬಿಟ್ಟಿದೆ. ನಿಮ್ಮ ಅಡುಗೆ ಮನೆಯಲ್ಲಿ ಸ್ಟವ್ ಕೆಳಗಡೆ ಇಟ್ಬಿಟ್ಟು ನೀವು ಇದನ್ನೆಲ್ಲ ಕೇಳ್ಕೊಳ್ಳಿ. ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಎಲ್ಲದಕ್ಕೂ ಅಂದರೆ ಸಿರಿ ಸಂಪತ್ತು ಅನ್ನೋದು ಇರಬೇಕು, ಎಲ್ರಿಗೂ ಒಳ್ಳೆಯ ಬುದ್ಧಿ ಕೊಟ್ಟು ಕಾಪಾಡು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ನಿಮ್ಮ ಮನೆಯಲ್ಲಿರುವಂಥ ಯಾರು ದುಡಿತಾ ಇರ್ತಾರೆ ಅವ್ರಿಗೆ ಆದಾಯ ಹೆಚ್ಚಾಗಬೇಕು ಅಂತ ಕೇಳ್ಕೊಳ್ಳಿ. ನಿಜವಾಗ್ಲೂ ತಪ್ಪದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಆದಾಯ ಅನ್ನೋದು ಹೆಚ್ಚಾಗುತ್ತೆ. ದುಡ್ಡಿನ ವಿಚಾರದಲ್ಲಿ ಈ ಪರಿಹಾರಗಳು ತುಂಬಾ ವರ್ಕ್ ಆಗುತ್ತೆ. ಯಾಕಂದರೆ ಕಲ್ಲುಪ್ಪು ಅನ್ನೋದು ಅಷ್ಟು ಶ್ರೇಯಸ್ಕರವಾಗಿ ಲಕ್ಷ್ಮೀದೇವಿಗೆ ಸಂಬಂಧಪಟ್ಟಂಥ ವಸ್ತು ಇದು. ಅದನ್ನು ಬಳಸ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಸದಾ ಕಾಲ ನಾವು ಖುಷಿಯಿಂದ ಇರ್ತೀವಿ ಸ್ನೇಹಿತರೆ. ಆಮೇಲೆ ಮಾರನೇ ದಿನ ಇದನ್ನೆಲ್ಲ ನೀವು ತೆಗೆದುಬಿಟ್ಟಿದೆ ಒಂದು ಕವರಲ್ಲಿ ಹಾಕ್ಬಿಟ್ಟು ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಿ. ಇಷ್ಟೇ ಸುಲಭವಾಗಿ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.